ಹಲೋ ವಿವರ್ಸ್, ಎಲ್ಲರಿಗೂ ನಮಸ್ಕಾರ. Ibbani Tutorialಗೆ ಸ್ವಾಗತ. ಕೆ ಪಿ ಎಸ್ ಸಿ ಮಹತ್ವದ ಘೋಷಣೆಯೊಂದನ್ನು ಮಾಡಿದೆ. ಇದು ಕೇವಲ ಪೇಪರಲ್ಲಿ ಮಾತ್ರ ಬಂದಿರೋದಲ್ಲ, ಅದು ತನ್ನ ಅಧಿಕೃತ ವೆಬ್ಸೈಟಿಂದ ಹಾಗೆ ಅಧಿಕೃತ ಇಲಾಖೆಯಿಂದ ಆದೇಶವನ್ನು ಹೊರಡಿಸಿರೋದನ್ನ ನಾವು ನೋಡ್ಬೋದು. ಇದೊಂದು ಮಹತ್ವದ ಘೋಷಣೆ ಅಂತಲೇ ಹೇಳ್ಬೋದು. ಯಾಕಂತ ಅಂದರೆ ಪರೀಕ್ಷೆಗಳಲ್ಲಿ ಇದನ್ನು ನಾವು ಮರೆತರೆ ಅತಿ ದೊಡ್ಡ ತಪ್ಪಾಗುವ ಸಾಧ್ಯತೆಗಳು ಹೆಚ್ಚಾಗಿರೋದನ್ನ ನಾವು ನೋಡ್ಬೋದು. ಏನು ಅದು ಅಂತ ಹೇಳೋದಾದರೆ, ಕೆ ಪಿ ಎಸ್ ಸಿ ಪರೀಕ್ಷೆಗಳನ್ನ ಬರಿಬೇಕಾದ್ರೆ ಕಪ್ಪು ಬಾಲ್ ಪೆನ್ ಬಳಕೆಯನ್ನು ನಿಷೇಧ ಮಾಡಿರೋದನ್ನ ನಾವು ನೋಡ್ಬೋದು. ನೀಲಿ ಪೆನ್ ಮಾತ್ರ ಬಳಕೆಗೆ ಸೂಚನೆಯನ್ನು ಕೊಟ್ಟಿದ್ದಾರೆ. ಮೊದಲೆಲ್ಲ ಇವರು ಕಪ್ಪು ಬಾಲ್ ಪಾಯಿಂಟ್ ಪೆನ್ಗಳನ್ನ ಬಳಸಿ ಅಂತ ಸೂಚನೆಯನ್ನು ನೀಡಲಾಗಿತ್ತು. ಆದರೆ ಇದರಲ್ಲಿ ಒಂದು ದೊಡ್ಡ ಮಾರ್ಪಾಡನ್ನು ಮಾಡಿ ಇತ್ತೀಚೆಗೆ ಏನು ಮಾಡಿದ್ದಾರೆ ಅಂತಂದರೆ, ಕೇವಲ ನೀಲಿ ಬಾಲ್ ಪಾಯಿಂಟ್ ಪೆನ್ಗಳನ್ನ ಮಾತ್ರನೇ ಬಳಸಬೇಕು ಅನ್ನೋದು ಒಂದು ಸೂಚನೆಯನ್ನು ನೀಡಿ ಅದಕ್ಕೆ ಸಂಬಂಧಿಸಿದಂತೆ ಅಧಿಕೃತ ಆದೇಶವನ್ನು ಕೂಡ ಹೊರಡಿಸಿದ್ದಾರೆ. ಅದೇನು ಅಂತ ನೋಡೋದಾದರೆ, ಫೆಬ್ರವರಿ ಹದಿನಾರರಿಂದ ನಡೆಯುವಂತಹ ಎಲ್ಲ ಕೆ ಪಿ ಎಸ್ ಸಿ ಪರೀಕ್ಷೆಗಳಿಗೆ ಕೇವಲ ನೀಲಿ ಬಣ್ಣದ ಬಾಲ್ ಪಾಯಿಂಟ್ ಪೆನ್ಗಳನ್ನೇ ಬಳಸಬೇಕು ಅಂತ ಸೂಚನೆಯನ್ನು ನೀಡಿದ್ದಾರೆ. ಕರ್ನಾಟಕ ಲೋಕಸೇವಾ ಆಯೋಗವು ಇಲ್ಲಿಯವರೆಗೆ ನಡೆಸುತ್ತಿರುವ ಎಲ್ಲ ಪರೀಕ್ಷೆಗಳಿಗೆ ಕಪ್ಪು ಬಾಲ್ ಪಾಯಿಂಟ್ ಪೆನ್ಗಳನ್ನ ಬಳಸಲು ಸೂಚನೆಯನ್ನು ನೀಡಲಾಗಿತ್ತು. ಆದರೆ ಸದರಿ ಸೂಚನೆಯಲ್ಲಿ ಕೆಲವು ಮಾರ್ಪಾಡುಗಳನ್ನು ಮಾಡಿ ಇನ್ನು ಮುಂದೆ ನಡೆಯುವಂತಹ, ಅಂದರೆ ಹದಿನಾರನೇ ತಾರೀಕು ಎರಡನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದರ ನಂತರ ನಡೆಯುವಂತಹ ಎಲ್ಲ ಕೆ ಪಿ ಎಸ್ ಸಿ ಪರೀಕ್ಷೆಗಳಿಗೆ ಕಪ್ಪು ಬಾಲ್ ಪಾಯಿಂಟ್ ಪೆನ್ನ ಬದಲಾಗಿ ಕೇವಲ ನೀಲಿ ಬಣ್ಣದ ಬಾಲ್ ಪಾಯಿಂಟ್ ಪೆನ್ ಪೆನ್ಗಳನ್ನೇ ಬಳಸಬೇಕು ಅಂತ ಒಂದು ಸೂಚನೆಯನ್ನು ಅಧಿಕೃತವಾಗಿ ಹೊರಡಿಸಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Thank you.